ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ GRAHESHWAR ಗಾರುಡಿಗೇಂದ್ರ.
mysuru, ಸೆಪ್ಟೆಂಬರ್ ಎಂಟು. ಮೈಸೂರಿನ ಕುಲಾಲಗುಂಡ ಬ್ರಹ್ಮಾರ್ಯ ಕುಂಬಾರರ ಸಂಘದ ಆವರಣದಲ್ಲಿ mysuru ಜಿಲ್ಲಾ ಕುಂಬಾರರ ಮಹಿಳಾ ಸಂಘ ಮತ್ತು ಕುಂಬಾರರ ನೌಕರರ ಸಂಘದ ಸಹಯೋಗದಲ್ಲಿ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಪ್ರತಿಭಾ ಪುರಸ್ಕಾರ ಮತ್ತು ಸನ್ಮಾನ ಸಮಾರಂಭ ಕಾರ್ಯಕ್ರಮ ನಡೆಯಿತು. ಈ ಕಾರ್ಯಕ್ರಮದಲ್ಲಿ mysuru ಜಿಲ್ಲಾ ಕುಂಬಾರರ ಮಹಿಳಾ ಸಂಘದ ಅಧ್ಯಕ್ಷರಾದ ಶ್ರೀಮತಿ ಸುಬ್ಬುಲಕ್ಷ್ಮಿ ಶ್ರೀರಾಮ ಶೆಟ್ಟರು, KARNATAKA ಸರ್ಕಾರದ ಕೃಷಿ ಮಾರಾಟ ಇಲಾಖೆಯ ಅಡಿಷನಲ್ ಡೈರೆಕ್ಟರ್ ಕೆಎಂ ನಾಗೇಶ್ ಕುಲಾಲ, ಗುಂಡ ಬ್ರಹ್ಮಾರ್ಯ ಕುಂಬಾರರ ಸಂಘದ ಅಧ್ಯಕ್ಷರಾದ ಎಚ್ ಎಸ್ ಪ್ರಕಾಶ್, ಶಾಲಿವಾಹನ ವಿವಿಧೋದ್ದೇಶ ಕೈಗಾರಿಕಾ ಸಹಕಾರ ಸಂಘದ ಮಂಜುನಾಥ್, mysuru ಜಿಲ್ಲಾ ಸರ್ವಜ್ಞ ಜಾಗೃತಿ ವೇದಿಕೆಯ ಮಹೇಶ್, ಕಾಂಗ್ರೆಸ್ ಮುಖಂಡರಾದ ಮಾರಶೆಟ್ಟರು, ಚಾಮರಾಜನಗರ ನೌಕರರ ಸಂಘದ ಅಧ್ಯಕ್ಷರಾದ ಡಾಕ್ಟರ್ ಮಹೇಶ್ ಕುಂಬಾರ್, ನಂಜನಗೂಡು ನೌಕರರ ಸಂಘದ ಅಧ್ಯಕ್ಷರಾದ ಮರಿಶೆಟ್ಟಿ, mysuru ಜಿಲ್ಲಾ ಕುಂಬಾರರ ಮಹಿಳಾ ಸಂಘದ ಕಾರ್ಯದರ್ಶಿ ಶ್ರೀಮತಿ ರೇಣುಕಾಂಬ ಶ್ರೀನಿವಾಸಯ್ಯ ರವರು ಸೇರಿದಂತೆ ಸಂಘದ ಉಪಾಧ್ಯಕ್ಷರು, ಜಂಟಿ ಕಾರ್ಯದರ್ಶಿಗಳು ಹಾಗೂ ನಿರ್ದೇಶಕರುಗಳು ಉಪಸ್ಥಿತರಿದ್ದರು.
ಪ್ರತಿ ವರ್ಷದಂತೆ ನಾವು ಆ, mysuru ಜಿಲ್ಲಾ ಕುಂಬಾರ ಮಹಿಳಾ ಸಂಘದ ವತಿಯಿಂದ ನಮ್ಮ ಎಸ್ ಎಸ್ ಎಲ್ ಸಿ ಮತ್ತು ದ್ವಿತೀಯ ಪಿ ಯು ಸಿಯಲ್ಲಿ ಹೆಚ್ಚಿನ ಅಂಕ ಗಳಿಸಿರ್ತಕ್ಕಂಥ ಮಕ್ಕಳುಗಳಿಗೆ ನಾವು ಪ್ರತಿಭಾ ಪುರಸ್ಕಾರವನ್ನು ನೀಡ್ತಾ ಬರ್ತಾ ಇದ್ದೇವೆ. ಅದರಂತೆ ಈ ಸಾರಿನೂ ನಾವು ಈ ಸಾಲಿನಲ್ಲಿ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಆ, ಅತಿ ಹೆಚ್ಚು ಅಂಕ ಪಡೆದಂತಹ ಮಕ್ಕಳುಗಳಿಗೆ ನಾವು ಪ್ರತಿಭಾ ಪುರಸ್ಕಾರವನ್ನು ಹಮ್ಮಿಕೊಂಡು ಅರ್ಜಿಯನ್ನು ನಾವು ಕರೆದಿದ್ವಿ. ಅದರಂತೆ ನಲ್ವತ್ತು ಅಪ್ಲಿಕೇಶನ್ಗಳು ಬಂದಿತ್ತು. ಅದರಲ್ಲಿ ಹತ್ತು ರಿಜೆಕ್ಟ್ ಆಯಿತು. ಕಾರಣ ಏನು ಅಂದರೆ ನಾವು ಏಯ್ಟಿ ಮೇಲೆ ತಗೊಂಡಿದ್ವಿ. ನಾವು ಎಸ್ ಎಸ್ ಎಲ್ ಸಿನ ಡಿಸ್ಟಿಂಕ್ಷನ್ ತಗೊಂಡ್ವಿ. ಪಿ ಯು ಸಿ ಸ್ವಲ್ಪ ಕಷ್ಟ ಇರೋದ್ರಿಂದ ಏಯ್ಟಿ ಮೇಲೆ ತಗೊಂಡ್ವಿ. ಅದರಂತೆ ನಾವು ಈಗ ವಿದ್ಯಾರ್ಥಿಗಳಿಗೆ ನಾವು ಪ್ರತಿಭಾ ಪುರಸ್ಕಾರವನ್ನು ಇವತ್ತು ನಮ್ಮದೇ ಆದಂತಹ ಕಚೇರಿ ಏನಿದೆ ಕುಲಾಲಗುಂಡ ಬ್ರಹ್ಮಾರ್ಯ ಸಂಘ mysuru, ಇಲ್ಲಿ ಈ ಕಚೇರಿ ಆವರಣದಲ್ಲೇ ನಾವು ಈ ಕಾರ್ಯಕ್ರಮವನ್ನು ನಡೆಸಬೇಕು ಅಂತೇಳಿ ನಾವು ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಅದರಂತೆ ಪೋಷಕರು, ವಿದ್ಯಾರ್ಥಿಗಳು ಎಲ್ಲರೂ ಬಂದಿದ್ದಾರೆ. ಹೆಚ್ಚಿನ ಸಂಖ್ಯೆಯಲ್ಲಿ ನಮಗೆ ಎಚ್ ಎಸ್ ಪ್ರಕಾಶ್ ರವರು ಮತ್ತು ನಮ್ಮ ಜನಾಂಗದ ಮಂಜುನಾಥ್ ಶಾಲಿವಾಹನ ವಿವಿಧೋದ್ದೇಶ ಸಹಕಾರ ಸಂಘದ ಅಧ್ಯಕ್ಷರು, ಮತ್ತು ಮಹೇಶ್ ರವರು, ಮತ್ತು ಮಾರ್ಶೆಟ್ರು, ಹಾಗೆ ವಿಷ್ಣುರವರು, ಪ್ರಭಾಕರ್ ರವರು, ವಿಶ್ವೇಶ್ವರ ಅವರು, ತುಂಬ ಜನ, ನಾನು ಇಂಥವ್ರು ಅಂತ ಹೇಳಲಿಕ್ಕೆ ಆಗೋದಿಲ್ಲ, ಅಷ್ಟು ಜನ ಸೋಮಶೇಖರಿಂದ ಹಿಡಿದು ಎಲ್ಲರೂ ಬಂದಿದ್ದಾರೆ. ಬಹಳ ಸಂತೋಷ ಆಯಿತು. ಮಕ್ಕಳಿಗೆ ಒಂದು ರೀತಿಯಲ್ಲಿ ಪ್ರೋತ್ಸಾಹವನ್ನು ನೀಡ್ತಾ ಇದ್ದಾರೆ. ಅವರ ಹಾಜರಾತಿ ಏನು ಅಂದರೆ ಮಕ್ಕಳುಗಳಿಗೆ ನಮ್ಮವರು ಇಷ್ಟು ಜನ ನಮ್ಮ ಬೆನ್ನಿಂದ ಇದ್ದಾರೆ, ನಾವು ಓದಬೇಕು, ಮುಂದೆ ಬರಬೇಕು, ನಮಗೆ ಅಭಿವೃದ್ಧಿ ಆಗೋದಕ್ಕೆ ಇವರೆಲ್ಲ ಸಹಾಯ ಮಾಡ್ತಾರೆ ಅಂತಕ್ಕಂಥ ಒಂದು ಸ್ಫೂರ್ತಿ ಆಗೋ ರೀತಿಯಲ್ಲಿ ಅವರ ನಡವಳಿಕೆಯನ್ನು ಇವತ್ತು ತೋರಿಸಿದ್ದಾರೆ. ಬಂದ ಎಲ್ಲ ಹಾಜರಾಗಿ ಎಲ್ಲ ಕಾರ್ಯಕ್ರಮ ಸಕ್ಸಸ್ ಆಗೋದಕ್ಕೆ ಅವರು ಸಹಕಾರ ಕೊಟ್ಟಿದ್ದಾರೆ. ಅದರಿಂದ ಎಲ್ಲ ಸಂಘ ಸಂಸ್ಥೆಯ ಮುಖ್ಯಸ್ಥರುಗಳಿಗೂ, ಜನಾಂಗದ ಮುಖ್ಯಸ್ಥರುಗಳಿಗೂ, ನಮ್ಮ ಮಹಿಳಾ ಸಂಘದ ಡೈರೆಕ್ಟರ್ಗಳಿಗೂ ಮತ್ತು ಪೋಷಕರು, ನಮ್ಮ ಕುಲ ಬಾಂಧವರೆಲ್ಲರಿಗೂ ಕೂಡ ನಾನು ಈ ಮೂಲಕ ಧನ್ಯವಾದಗಳನ್ನು ಅರ್ಪಿಸೋದಕ್ಕೆ ಇಷ್ಟಪಡ್ತೇನೆ.
mysuru ಜಿಲ್ಲಾ ಮಹಿಳಾ ಸಂಘದ ಕುಂಬಾರ ಮಹಿಳಾ ಸಂಘದ ವತಿಯಿಂದ ಪ್ರತಿ ವರ್ಷದಂತೆ ಪ್ರತಿಭಾ ಪುರಸ್ಕಾರವನ್ನು ಹಮ್ಮಿಕೊಂಡಿದ್ದರು. ಈ ಪ್ರತಿ ಪ್ರತಿಭಾ ಪುರಸ್ಕಾರ ಇವತ್ತೇನು ಪ್ರತಿಭಾವಂತ ನಮ್ಮ ಸಮಾಜದ ಮಕ್ಕಳಿಗೆ ಪ್ರತಿ ವರ್ಷವೂ ಸಹ ಇವರು ನೀಡ್ತಾ ಬಂದಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಎಲ್ಲ ನಮ್ಮ ಸಮಾಜದ ಗಣ್ಯ ವ್ಯಕ್ತಿಗಳು, ಸಮಾಜದ ಮುಖಂಡರುಗಳು ಎಲ್ಲ ಭಾಗವಹಿಸಿ ಇವತ್ತು ಯಶಸ್ವಿನ ಮಾಡಿಕೊಟ್ಟಿದ್ದಾರೆ. ಅವರಿಗೆಲ್ಲರಿಗೂ ಸಹ ನಾನು ಧನ್ಯವಾದಗಳನ್ನು ಅರ್ಪಿಸಲಿಕ್ಕೆ ಬಯಸ್ತೀನಿ. ಧನ್ಯವಾದ.
ಮುಂದಿನ ದಿನಗಳಲ್ಲಿ ಏನಾರ ಇದೆಲ್ಲ ಇವ್ರಿಗೆ ಏನಾರು ಮಾಡ್ಬೇಕು ಅಂತ ಇದೆಯಾ?
ನಾವು ಆಲ್ರೆಡಿ ಸಮಾಜದ ಪ್ರತಿಭಾವಂತ ಮಕ್ಕಳಿಗೆ ಅವರ ಮುಂದಿನ ಫ್ಯೂಚರ್ಗೆ ಆಲ್ರೆಡಿ ಅವ್ರನ್ನ ಅವರ ವಿದ್ಯಾಭ್ಯಾಸ ಇದರಲ್ಲಿ ಅವರಿಗೆ ಕೆ ಎಸ್ ತರಬೇತಿಗಳನ್ನು ಕೊಡತಕ್ಕಂಥ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದೀವಿ. ಮತ್ತು ಸಮಾಜ ಸಂಘದ ವತಿಯಿಂದ ನಾವೆಲ್ಲ ಸಂಘ ಸಂಸ್ಥೆ ಒಟ್ಟಾಗಿ ಸೇರಿ ಕಾರ್ಯಕ್ರಮಗಳನ್ನು ನಡೆಸ್ತೀವಿ. ಅದರಲ್ಲಿ ಏನಪ್ಪ ಅಂತ ಹೇಳಿದ್ರೆ ವಧುವರರ ವೇದಿಕೆ ಇರ್ಬೋದು, ಮತ್ತು ಸಮಾಜದ ಯಾರು ಸಮಸ್ಯೆಗೆ ಗುರಿಯಾಗಿದ್ದಾರೆ ಅಂಥವ್ರಿಗೂ ಸಹ ಸಹಾಯಧನವನ್ನು ನೀಡುವಂಥ ಕೆಲಸಗಳನ್ನು ಸಂಘ ಸಂಸ್ಥೆಗಳೆಲ್ಲವೂ ಸಹ ನಡ್ಕೊಂಡು ಬರ್ತಾ ಇದ್ದೀವಿ. ಅದೇ ರೀತಿ ನಾವು ನಡ್ಕೊಂತ ಮುಂದೆನೂ ಸಹ ಹೋಗ್ತಾ ಇದ್ದೀವಿ.
ನಮಗೆ ಸಪೋರ್ಟಿವ್ ಆಗಿದ್ದರು. ಆಮೇಲೆ ಹಾರ್ಡ್ ವರ್ಕ್ ಮಾಡ್ತಾ ಇದ್ದೆ, ಅದರಿಂದ ಸ್ಕೋರ್ ಮಾಡೋಕ್ಕಾಯ್ತು ಅಂತ. ಮತ್ತು ಟ್ಯೂಷನಲ್ಲೂ ಸಪೋರ್ಟ್ ಮಾಡಿದ್ರು ನಮಗೆ, ಅದರಿಂದ ಸ್ಕೋರ್ ಮಾಡೋಕೆ.
ಪೇರೆಂಟ್ಸ್ ಪಾತ್ರ
ಸರ್, ಪೇರೆಂಟ್ಸು ತುಂಬ ಸಪೋರ್ಟಿವ್ ಆಗಿರ್ತಾರೆ.
ನಡ್ಸ್ಕೊಂಡು ಬರ್ತಾ ಇರ್ತಕ್ಕಂಥದ್ದು ನಿಜಕ್ಕೂ ಕೂಡ ಅಭಿನಂದನಾರ್ಹವಾದದ್ದು. ಇಂಥ ಒಂದು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಲಿಕ್ಕೆ ನನಗೆ ಅವಕಾಶವನ್ನು ಮಾಡಿಕೊಟ್ಟಂಥ ಈ ಸಂಘಟನೆಯ ಪ್ರಮುಖರಿಗೆ ನಾನು ಮೊದಲನೇದಾಗಿ ಥ್ಯಾಂಕ್ಸನ್ನು ಹೇಳೋಕ್ಕೆ ಇಷ್ಟಪಡ್ತೇನೆ. ಕಾರ್ಯಕ್ರಮಗಳು ಈ ಥರ ಒಂದು ಕಾರ್ಯಕ್ರಮಗಳು ಚಿಕ್ಕದಾದರೂ ಕೂಡ ತುಂಬ ಅರ್ಥಪೂರ್ಣವಾಗಿರ್ತವೆ. ಇಲ್ಲಿ ಬಂದಿರತಕ್ಕಂಥ ಮಕ್ಕಳು ತಾವು ಕಲಿತ ಶಾಲೆಗಳಲ್ಲಿ ಹೆಚ್ಚಿನ ಅಂಕ ಗಳಿಸುವುದರ ಮುಖಾಂತರ ಒಂದು ಪ್ರತಿಭೆಯನ್ನು ಅವರು ನಮ್ಮ ನಮ್ಮೆಲ್ಲರಿಗೂ ಗೋಚರ ಆಗುವಂಗೆ ಮಾಡಿದ್ದಾರೆ. ಆ ಪ್ರತಿಭೆಗಳಿಗೆ ನಾವು ಈ ರೀತಿಯಾದಂಥ ಒಂದು ಸಣ್ಣ ಪ್ರಮಾಣದಲ್ಲಿ ಒಂದು ಪುರಸ್ಕಾರವನ್ನು ನಾವು ಮಾಡೋದ್ರ ಮೂಲಕ ಮುಂದಿನ ಅವರ ಒಂದು ಅಭ್ಯಾಸ ಅಥವಾ ಅವರ ಒಂದು ಸಾಧನೆಗೆ ಇಂಥ ಕಾರ್ಯಕ್ರಮಗಳು ಸ್ಫೂರ್ತಿಯನ್ನು ಕೊಡ್ತವೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.